ಮೇಟ್ಗಳ್ಳಿಯ ಜೈಮಾರುತಿ ಹತ್ತು ಜನಗಳ ಗರಡಿ ಇವರ ವತಿಯಿಂದ ಮಹಾಶಿವರಾತ್ರಿಯ ಪ್ರಯುಕ್ತ ಇಪ್ಪತ್ತೈದು ಜೊತೆ ಕುಸ್ತಿ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಮೇಟ್ಗಳ್ಳಿಯಲ್ಲಿ ನಡೆದ ಪಂದ್ಯಾವಳಿಯಲ್ಲಿ ಗಂಜಾಂ, ಶಿಕಾರಿಪುರ, ಹೊಸಹಳ್ಳಿ, ಕನಗಲಪುರ, ಹುಣಸೂರು, ನಜರ್ಬಾದ್, ಪಾಲಹಳ್ಳಿ ಸೇರಿದಂತೆ ನಾನಾ ಭಾಗದ ಪೈಲ್ವಾನ್ಗಳು ಕುಸ್ತಿ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡಿದ್ದರು. ಇಸ್ಕಿಯಾನ್ ಗರಡಿ ಪೈಲ್ವಾನ್ ತಮ್ರಾಜ್ ಪಠಾಣ್ ರವರ ಶಿಷ್ಯ ಪೈಲ್ವಾನ್ ಸಯ್ಯದ್ ಹುಸೇನ್ ಮತ್ತು ಹೊಸಹಳ್ಳಿ ಪೈಲ್ವಾನ್ ಚಲುವರಾಜುರವರ ಮಗ ಪೈಲ್ವಾನ್ ಸೂರಜ್ ರವರ ನಡುವೆ ಒಂದು ತಾಸಿನ ಮಾರ್ಪೀಟ್ ಕುಸ್ತಿ ರೋಚಕವಾಗಿ ನಡೆಯಿತು. ಬಳಿಕ ಐದು ವರ್ಷದ ಪುಟ್ಟ ಪೈಲ್ವಾನ್ಗಳ ಕುಸ್ತಿಯು ನೋಡುಗರ ಮನಸೆಳೆಯಿತು. ಇದೇ ಸಂದರ್ಭದಲ್ಲಿ ವಿನೋದ್, ಅವಿನಾಶ್, ಮಂಜು, ಕೃಷ್ಣ, ವಿಕಾಸ್, ಆನಂದ್, ಸುನೀಲ್, ಸಂತೋಷ್, ಕೃಷ್ಣಮೂರ್ತಿ, ಭುವನ್ರಾಜ್ ಫೌಂಡೇಶನ್ನ ಚೇತನ್ ರಾಜ್, ಯೋಗೇಶ್ ಗೌಡ, ವಿಜಯ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಾವು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನಾವು ಈ ಒಂದು ಕುಸ್ತಿ ಕ್ರೀಡೆ ಮಾಡ್ತಾ ಇರೋದು.
ಪಾಂಡವಪುರದ ಸಂತೋಷ್, ಮೈಸೂರಿನ ಶಬೀರ್ ಖಾನ್ ಅವರು ಕೂಡ ಈ ಕೂಡಲೇ ಸಿದ್ಧರಾಗಿ ಬರಬೇಕು.
ಈ ದೇಶೀಯ ಕ್ರೀಡೆ ಎಲ್ಲ ಕಡೆ ನಿಂತೋಯ್ತೈತೆ. ಬಟ್ ಈ ದೇಶೀಯ ಕ್ರೀಡೆನ ನಾವು ಉಳಿಸಿ ಬೆಳೆಸಬೇಕು. ಅದಕ್ಕೆ ನಮಗೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಗಣ್ಯಾತಿಗಣ್ಯಗಳ ಸಹಕಾರ ಕೊಟ್ಟಿದ್ದಾರೆ. ನಾವು ಹೊರಗಡೆಯಿಂದೆಲ್ಲ ಏನಕ್ಕೆ ಪ್ಲೇಯರ್ಗಳು ಕರೆಸ್ತಿದ್ದೀವಿ ಅಂದರೆ, ಇವತ್ತು ನಾವು ತಾಲೂಕು ಮಟ್ಟದಲ್ಲಿ ನಡೆಸ್ತಾ ಇರ್ಬೋದು, ಮುಂದೆ ಇದು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾಪಟುಗಳು ಬೆಳಿಬೇಕು.
ಉದ್ಬೂರಿನ ಯೋಗೇಶ್ ಕುಲ ಯೋಗೇಶ್ ಅವರು.
ಯಾಕೆಂದರೆ ದೇಶೀಯ ದೇಶೀಯ ಕ್ರೀಡೆ ಉಳ್ಕೊಂಡ್ರೆ ನಮಗೆ ಕಬಡ್ಡಿ, ಈ ಕುಸ್ತಿ, ಈ ಥರ ದೇಶೀಯ ಕ್ರೀಡೆ, ಮಣ್ಣಲ್ಲಿ ಆಡೋ ಅಂತ ಪ್ರೀತಿಯಿಂದ ಆಡೋ ಆಟ ಅಂದರೆ, ಎಲ್ಲರೂ ಅಬ್ಬಿ ತಬ್ಬಿ ಆಡುವಂಥ ಆಟ ಅಂದರೆ ಕುಸ್ತಿ. ಕುಸ್ತಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡೋಕ್ಕೋಸ್ಕರ ಜೈ ಮಾರುತಿ ಸಂಘದವರು ಎಲ್ಲರೂ ಹೆಚ್ಚು ಕಮ್ಮಿ ಸುಮಾರು ಒಂದು ತಿಂಗಳಿಂದ ಶ್ರಮ ಪಟ್ಟಿದ್ದಾರೆ. ಈ ಒಂದು ಇಷ್ಟು ಜನ ನೋಡ್ತಾ ಇದ್ದೀರಾ ನೀವು, ಈ ವೇದಿಕೆ ಆಗಿರ್ಬೋದು, ಈ ಕ ಅಖಾಡ ಆಗಿರ್ಬೋದು, ಇದೆಲ್ಲ ಮಾಡೋಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ ಹುಡುಗರು. ಈ ಎಲ್ಲ ಕಷ್ಟಕ್ಕೂ ನಮ್ಮ ಹುಡುಗರಿಗೆ ಸಕಾರ ಸಹಕಾರ ಕೊಟ್ಕೊಬಂದಿದ್ದಾರೆ. ನಮ್ಮ ಬೆನ್ನೆಲುಬಾಗಿ ನಮ್ಮ ಗಣ್ಯಾತಿ ಗಣ್ಯರು ಎಲ್ಲ ಸಹಕಾರ ನೀಡಿದ್ದಾರೆ.
ಅಲ್ಲ, ಮುಂದಿನ ಕುಸ್ತಿ
ಈ ಒಂದು ಕ್ರೀಡೆ ಉಳಿಬೇಕು, ಬೆಳಿಬೇಕು ಅಂತಂದರೆ ಇದೇ ರೀತಿ ನಮ್ಗೆ ಸಹಕಾರ ಮಾಡ್ತಾ ಇರಬೇಕು. ಎಲ್ಲ ಗ್ರಾಮದಲ್ಲೂ ಒಂದೊಂದು ಗ್ರಾಮದಲ್ಲೂ ಗರಡಿ ಮನೆ ಹುಟ್ಟಾಕಬೇಕು.
ಇದೀಗ ನಡೆದಂತ ಕುಸ್ತಿಯಲ್ಲಿ
ಮೊದಲನೇದಾಗಿ ಗರಡಿ ಮನೆ ಊಟ ಹಾಕಂದು ಎಲ್ಲ ಕ ಕುಸ್ತಿ ಪ್ಲೇಯರ್ಗಳು ಕೂಡ ಊಟ ಹಾಕಬೇಕು. ಊಟ ಹಾಕಂದ್ರೆ ಈ ಕ್ರೀಡೆ ಇದ್ಕಿದ್ದಂಗೆ ಆಟೋಮೆಟಿಕ್ಕಾಗಿ ಬೆಳೀತದೆ.
ಉದ್ಬೂರಿನ ಪ್ರತಾಪ್ ಅವರು ಜಯ ಗಳಿಸಿದ್ದಾರೆ.
ಇತ್ತೀಚಿನ ದಿವಸಗಳಲ್ಲಿ ಬರೀ ಎಲ್ಲ ಮಕ್ಳ ಕೈಲೂ ಬರೀ ಮೊಬೈಲು, ಈ ಅದು ಇದು ಸಿಗ್ತೈತೆ, ತುಂಬ ಕಮ್ಮಿ ಆಯ್ತೈತೆ ಕ್ರೀಡೆ. ನಾವು ನೋಡ್ತಾ ಇದೀವಿ, ನಾವು ಬಿಸಿಲಲ್ಲಿ ಆಟ ಆಡ್ತಿದ್ದ ಆಟ ಕಬಡ್ಡಿ ಆಟ, ಇದು ಕು ಮಣ್ಣಲ್ಲಿ ಆಡೋ ಅಂಥ ಆಟ ತುಂಬ ಕಮ್ಮಿ ಆಯ್ತೈತೆ. ಬಟ್ ಇದಕ್ಕೆ ನಮ್ಮ ಸರ್ಕಾರದಿಂದನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡಬೇಕು.
ಸಕ್ಕಳ್ಳಿ ಮನು ಬಂದಿದ್ದೀರಾ? ಮನು ಸಕ್ಕಳ್ಳಿ ಹಾ ಬಂದಿದ್ದಾರೆ. ಗೌಡಳ್ಳಿ ನಿಶಾಂತ್, ನಿಶಾಂತ್ ಗೌಡಳ್ಳಿ,
ಕ್ರೀಡೆ ಅಂದರೆ ತುಂಬ ಏನೋ ಅಸಡ್ಡೆ ಮಾಡ್ತಾರೆ. ಈಗಾಗಲೇ ನಮ್ಮ ಮೈಸೂರಲ್ಲಿ ಕುಸ್ತಿ ಶಾಲೆಗಳೆಲ್ಲ ಇದ್ದಾವೆ, ಅವಕ್ಕೆಲ್ಲ ನಮ್ಮ ಸರ್ಕಾರದಿಂದ ಕೂಡ ಅನುದಾನ ಕೊಟ್ಟು ನಮ್ಮ ಮೇಟ್ಗಳಲ್ಲೂ ಕೂಡ ಕುಸ್ತಿ ಅಖಾಡ ಇದೆ, ಗರಡಿ ಮನೆ ಇದೆ.
ಗೌಡಳ್ಳಿ ನಿಶಾಂತ್ ಮೇಲತ್ತಿ
ಇದ್ರ ಮುಖಾಂತರ ಏನು ಕೇಳಕ್ಕೆ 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 ಇಷ್ಟಪಡ್ತೀನಿ ಅಂದರೆ, ಕ್ರೀಡಾ ಸಲಕರಣೆಗಳು ಕೊಟ್ಟರೆ ಇನ್ನೂ ಕೂಡ ಉತ್ತಮದ ರೀತಿಯಲ್ಲಿ ಜಿಮ್ಗೆ ಹೋಗೋದ್ ಬದಲು ಕುಸ್ತಿಲಿ ಬೆಳೀತಾರೆ ಅಂತೇಳಿ ನಮ್ಮ ಒಂದು ಇಷ್ಟಪಡ್ತೀವಿ.
ನೋಡಿ. ದಯವಿಟ್ಟು ನಾವು ಮೈಕ್ ಮುಂದೆ ಯಾರು ನಿಂತ್ಕೋಬಾರ್ದು ಅಂತ ಹೇಳ್ತಾ ಇದ್ದೀವಿ, ಕಾಣೋದಿಲ್ಲ, ಕುಸ್ತಿ ಬಿಡ್ಸಕ್ ಕಾಣಲ್ಲ. ಬಾಪ ಈ ಕಡೆ ಬನ್ನಿ, ಈ ಕಡೆ.
ಇವತ್ತಿನ ಕುಸ್ತಿ ಎಷ್ಟು ಕುಸ್ತಿ ಜೋಡಿ ಕುಸ್ತಿಗಳು ನಡೀತಾ ಇದಾವೆ?
ಹಾ, thank you.
ಇಪ್ಪತ್ತೈದು ಜೊತೆ ಕುಸ್ತಿ ನಡೀತಾ ಇದೆ. ಶಿಕಾರಿಪುರದಿಂದ ಬಂದಿದ್ದಾರೆ, ಕನಕಪುರದಿಂದ ಬಂದಿದ್ದಾರೆ, ಮೈಸೂರಿಂದ ಬಂದಿದ್ದಾರೆ, ಹೆಸರಾಂತ ಕುಸ್ತಿ ತಪ್ರಾಜ್ ಪಟ್ಟಣ ಶಿಷ್ಯ ಅವರೆಲ್ಲ ಬಂದಿದ್ದಾರೆ. ಒಳ್ಳೊಳ್ಳೆ ಕಡೆ ಕುಸ್ತಿ ಕ್ರೀಡಾಪಟು ಬಂದಿದ್ದಾರೆ.
Sakkalli Manu
ಈ ಈಗಾಗಲೇ ನೋಡ್ತಾ ಇದ್ದೀರಾ ನೀವು ನೋಡಲಿ, ಎಷ್ಟೊಂದು ಜನ ಅಭಿಮಾನಿಗಳೆಲ್ಲ ಬಂದವರೆ. ಕುಸ್ತಿಗೆ ಸಖತ್ ಜನ ಅಭಿಮಾನಿಗಳು. ಈ ಥರ ಎಲ್ಲ ಕಡೆ ನಡೆಸ್ಬೇಕು.
ಗೌಡಳಿಯ ನಿಶಾಂತ್ ಅವರು.
ನಡೆಸ್ತಾ ಹೋದ್ರೆ ಕ್ರೀಡೆ ಅದಾಗದೇ ಬೆಳೀತದೆ ನೋಡಲಿ. ಇವತ್ತು ನಾವು ನಡೆಸಿರೋದ್ರಿಂದ ಕುಸ್ತಿಪಟುಗಳು ಬಂದು ಆಡ್ತಾ ಇದ್ದಾರೆ. ನಡೆಸಿಲ್ಲ ಅಂದರೆ ಅವ್ರು ಎಲ್ಲಿ ಬೆಳಕಿಗೆ ಬರೋಕ್ಕೆ ಸಾಧ್ಯ? ಹಂಗಾಗಿ ನಮ್ಮ ಜೈ ಮಾರುತಿ ಕ್ರೀಡಾ ಸಂಸ್ಥೆಯವರು ಸುಮಾರು ದಿವಸದಿಂದ ಒಂದು ಸತತವಾಗಿ ಎಲ್ಲ ಸದಸ್ಯರು, ಒಬ್ಬರ ಹೆಸರು ಹೇಳಿದ್ರೆ ತಪ್ಪಾಯ್ತದೆ, ಎಲ್ಲ ಸದಸ್ಯರು ಕೂಡ ಶ್ರಮ ವಹಿಸಿ ಮಾಡಿದ್ದಾರೆ. ಅವ್ರ ಶ್ರಮದಿಂದ ಈ ಒಂದು ಪ್ರತಿಫಲ ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ನೋಡಲ್ಲ.
ಮಾರ್ಪೀಟ್ ಕೂಡ ಇದೆ.
ಮಾರ್ಪೀಟ್ ಕುಸ್ತಿನೂ ಇದೆ, ಮೂವತ್ತು ನಿಮಿಷದ ಕುಸ್ತಿನೂ ಇದೆ, ಹದಿನೈದು ನಿಮಿಷ ಕುಸ್ತಿ ಇದೆ. ಚಿಕ್ಕ ಚಿಕ್ಕ ಮಕ್ಕಳು ಕುಸ್ತಿ ನೋಡಿದ್ರೆ, ಚಿಕ್ಕ ಮಕ್ಕಳು ಕುಸ್ತಿ ಏನಕ್ಕೆ ಆಡಿಸ್ತಾ ಇದೀವಿ ಅಂದರೆ, ಇವತ್ತು ಚಿಕ್ಕ ಮಕ್ಕಳು ಚಿಕ್ಕದಾಗಿ ಆಡ್ತಾ ಇದ್ದಾರೆ, ಮುಂದೆ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಆ ಮಕ್ಕಳು.
ಸಕ್ಕರೆಯ ಮನು, ಗೌಡಳ್ಳಿ ನಿಶಾಂತ್.
ಇವತ್ತು ಚಿಕ್ಕ ಮಕ್ಕಳು ಮುಂದೆ ದೊಡ್ಡ ಮಕ್ಕಳಾಗೆ ಆಯ್ತಾರೆ. ಹಾಗಾಗಿ ಚಿಕ್ಕ ಮಕ್ಕಳನ್ನು ಕೂಡ ಆಡಿಸಿ ನಾವು ಬೆಳೆಸ್ತಾ ಇದೀವಿ, ಪ್ರೋತ್ಸಾಹ ಕೊಡ್ತಾ ಇದೀವಿ ನಮ್ಮ ಒಂದು ಸಂಸ್ಥೆಯಿಂದ.
ಗೆದ್ದಂಥವ್ರಿಗೆ ನಗದು.
ಗೆದ್ದಂಥ ಅವ್ರಿಗೆ ನಗದು ಬಹುಮಾನ ಕೊಡ್ತಾ ಇದ್ದೀವಿ.
ಮುಂದಿನ ಕುಸ್ತಿಯ ತೀರ್ಪುಗಾರರಾಗಿ ಮಂಚೇಗೌಡನ ಕೊಪ್ಪನ ಪೈಲ್ವಾನ್ ಕೃಷ್ಣಕುಮಾರ್ ಅವರು ಹಾಗೂ ಮಂಚೇಗೌಡ ಪೈಲ್ವಾನ್ ಶಿವು ಅವರು ತೀರ್ಪುಗಾರ
ಹೊರಗಡೆಯಿಂದ ಬಂದಿರೋರಿಗೆ ಇನ್ನೂ ಜಾಸ್ತಿ ನಗದು ಬಹುಮಾನ ಕೊಡ್ತಾ ಇದ್ದೀವಿ. ಇದಕ್ಕೆ ನಮಗೂ ಕೂಡ ದಾನಿಗಳು ತುಂಬ ಸಹಕಾರ ಮಾಡಿದ್ದಾರೆ. ಎಲ್ಲ ದಾನಿಗಳಿಗೂ ಕೂಡ ನಮ್ಮ ಒಂದು ತುಂಬ ಹೃದಯ ಧನ್ಯವಾದಗಳು ಹೇಳ್ತೀವಿ. ಏನಕ್ಕೆ ಅಂದರೆ ಅವ್ರು ಸಹಕಾರ ಕೊಟ್ಟಿರೋದ್ರಿಂದ ನಾವು ಮಾಡೋಕ್ಕೆ ಸಾಧ್ಯ, ನಾವು ಮಾಡೋದ್ರಿಂದ ಕ್ರೀಡಾಪಟುಗಳು ಬೆಳೆಯೋಕ್ಕೆ ಸಾಧ್ಯ ನೋಡಲ್ಲಿ.
ಮಂಚೇಗೌಡ ಕೊಪ್ಪಳ ಶಿವು ಹಾಗೂ ಕೃಷ್ಣಕುಮಾರ್ ಅವರು ತೀರ್ಪುಗಾರಾಗಿ ಸಹಕರಿಸಬೇಕು.
ನಮ್ಮ ನಮ್ಮ ಹೆಸರು ಪಿ ಸಂತೋಷ್ ಕುಮಾರ್ ಅಂತ ಹೇಳ್ಬಿಟ್ಟು, ನಾವು ಕೂಡ ಮೇಟ್ಗಳಲ್ಲಿ ಕುಸ್ತಿನ ಹಳೇದ್ರಿಂದ ಆಡ್ಕೊ ಬಂದಿದ್ದೋ. ಈಗ ನಾವು ಆಡಿರೋದ್ರಿಂದ ಅದ್ರ ಕಷ್ಟ ಅಂತ ಗೊತ್ತು.
ಗಂಜಾಮಿನ ಪ್ರವೀಣ್ ಚಕ್ರವರ್ತಿ,
ಏನಕ್ಕೆ ಅಂದರೆ ಆವಾಗ ತುಂಬ ಕಷ್ಟ ಇತ್ತು ಕುಸ್ತಿ ಕ್ರೀಡೆಗೆ. ಈಗ ಸಹಕಾರ ನೀಡ್ತಾ ಇದ್ದಾರೆ. ಆವಾಗ ನಮಗೆ ಬರೀ ಚಡ್ಡಿ ಹೊಲ್ಸ್ಕೊಳಕ್ಕೆ ಕಾಸಿರಲಿಲ್ಲ, ಬರೀ ಚಡ್ಡಿ ತಗೊಳಕ್ಕೆ ಕಾಸಿರಲಿಲ್ಲ.
ಶಿಕಾರಿಪುರದ ಪೈಲ್ವಾನ್ ಅಕ್ರಮ್ ಅವರು,
ಆ ಒಂದು ಪರಿಸ್ಥಿತಿಲೂ ಕೂಡ ಕುಸ್ತಿ ಆಡ್ಕೊ ಬಂದಿದ್ದೀವಿ.
ಚಂದ್ರಹಳ್ಳಿ.
ಇವತ್ತು ಸಹಕಾರ ಇದೆ, ಕುಸ್ತಿ ಪಟುಗಳು ಬೆಳೀಲಿ ಅಂತ ನಮ್ಮ ಒಂದು ಆಸೆ ಅಷ್ಟೇ ನೋಡಲ್ಲಿ. ನಮ್ಮ ದೇವರ.
ಏರಿಯಾ ನಮ್ಮ ಮ- ಜೈ ಮಾರುತಿ
ತಬ್ರೇಜ್ ಮುಂದೆ ಹೋಗ್ಬಿಡ್ತಾರೆ ಲಾಸ್ಟ್.
ಸಂಸ್ಥೆಯವರು ಮತ್ತು ನಮ್ಮ ಶ್ರೀಕಾಂತ್ ಮತ್ತು ಎಲ್ಲ ಸ್ನೇಹಿತರುಗಳು ಸಹ ಎಲ್ಲರೂ ಎಲ್ಲರೂ ಸೇರಿ ಇವತ್ತು ಶಿವರಾತ್ರಿ ಪ್ರಯುಕ್ತ ಭಾಳ ರಿಸ್ಕ್ ತಗೊಂಡು ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಬಹುಶಃ ಇತ್ತೀಚೆಗೆ ಒಂದು ಇವರೆಲ್ಲ ಒಂದು ಸಂಘ ಸಂಸ್ಥೆ ಕಟ್ಕೊಂಡು ಎಸ್ಪೆಷಲಿ ಗ್ರಾಮೀಣ ಕ್ರೀಡೆಗಳಿಗೆ ಭಾಳ ಆದ್ಯತೆ ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ಜೈ ಮಾರುತಿ ಸಂಸ್ಥೆಗೆ ನಾನು ಅಭಿನಂದನೆ ಸಲ್ಲಿಸ್ತಿದ್ದೀನಿ. ಯಾಕೆಂದರೆ ಕಳೆದ ಒಂದು ನಾಲ್ಕೈದು ವರ್ಷದಿಂದನೂ ಈ ಒಂದು ಈ ರೀತಿ ಕ್ರೀಡೆಯನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಹಾಗೂ ಇನ್ನು ಮುಂದೆನೂ ಸಹ ಅವರು ಇದೇ ಥರ ಪ್ರತಿ ವರ್ಷ ಒಂದು ಕುಸ್ತಿ ಕ್ರೀಡೆನ ರಾಜ್ಯ ಮಟ್ಟದಲ್ಲಿ ಮಾಡಲಿ ಅಂತೇಳಿ ಅವರಿಗೆ ಆಶಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಆಹ್ವಾನಿಸೋದಕ್ಕೆ ಅವರಿಗೆ ವಂದನೆ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಪಾಲಳ್ಳಿಯ ಜೀವನ್, ಜೀವನ್ ಪಾಲಳ್ಳಿ, ನಮ್ನಳ್ಳಿ ರಾಜು, ಸಂತೋಷ್ ಪಾಂಡವಪುರ, ಪಾಂಡವಪುರದ ಸಂತೋಷ್.
ಈ ಮನೆ ತುಂಬ ಪಾಳು ಬಿದ್ದಿತ್ತು, ಕೇಳೋರು ಇರಲಿಲ್ಲ. ಇವ್ರ ಸಂಸ್ಥೆ ಹುಟ್ಟಾಕಿದ ಮೇಲೆ ಜೈಮಾರುತಿ ಸಂಸ್ಥೆಯವರು ಅದನ್ನು ಜೀರ್ಣೋದ್ಧಾರ ಮಾಡಿ ಇವತ್ತು ಅಟ್ಲೀಸ್ಟ್ ಒಂದು ಹಳೆ ಏನೊಂದು ಗತವೈಭವ ಇತ್ತು ಅದನ್ನು ಇವರು ಮಾಡಿದ್ದಾರೆ. ಹಾಗಾಗಿ ಅವ್ರನ್ನ ಅಭಿನಂದಿಸೋಕ್ಕೆ ಇಷ್ಟಪಡ್ತೀನಿ.
ತುಂಬ ಖುಷಿ ಆಗ್ತಾಯಿದೆ ಇಷ್ಟೊಂದು ಜನ ಜನಸಂಖ್ಯೆ ನೋಡಿ. ಈ ಕ್ರೀಡೆ, ದೇಸಿ ಕ್ರೀಡೆ ಉಳ್ಕೋಬೇಕು, ಪೈಲ್ವಾನ್ರುಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಿಬೇಕು. ಚಿಕ್ಕ ಚಿಕ್ಕ ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟರೆ ಈ ಥರ ಕ್ರೀಡೆ ಮಾಡಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಸಕ್ತಿ ಇರುತ್ತೆ. ಹಾಗಾಗಿ ಎಲ್ರಿಗೂ ಹೇಳ್ಕೊಳ್ಳೋದು ಒಂದೇ, ತಮ್ಮ ತಮ್ಮ ಮಕ್ಕಳನ್ನ ಮೊಬೈಲ್ ಕಮ್ಮಿ ಮಾಡಿ ಆಟ ಆಡೋಕೆ ಬಿಡಿ, ಕ್ರೀಡೆಗಳಿಗೆ ಗಮನ ಕೊಡೋಕ್ಕೆ ಗಮನ ಹರಿಸ್ಬೇಕು ಅಂತ ಎಲ್ಲ ಪೋಷಕರಲ್ಲೂ ಕೇಳ್ಕೊತೀನಿ.
ಅಂದ್ರೆ ಈಗ ಐದು ವರ್ಷದ ಮಕ್ಕಳಿಗೂ ಕೂಡ ಈಗ ಕುಸ್ತಿ ಪಂದ್ಯಾವಳಿ ಎರಡು ವರ್ಷದ ಮಕ್ಕಳಿಂದ ಶುರು ಮಾಡಿದೆ.
ಹೌದು, ಎಲ್ಲ ಎರಡು ವರ್ಷದ ಮಕ್ಕಳಿಂದನೂ ಮಾಡಿದ್ದಾರೆ ಸರ್. ಚಿಕ್ಕ ಚಿಕ್ಕ ಮಕ್ಳುಗಳು ತುಂಬ ಚೆನ್ನಾಗಿ ಮಾಡ್ತಾರೆ. ಮನೆಯವ್ರು ಅದಕ್ಕೆ ಪ್ರೋತ್ಸಾಹಿಸ್ಬೇಕು. ಮನೇಲಿ ಮೊಬೈಲ್ ಕೊಡ್ತಾರೆ, ಅವ್ರು ಓದು ಇಂಥ ಕ್ರೀಡೆ ಕೊಟ್ಟರೆ ಖಂಡಿತವಾಗ್ಲೂ ಮುಂದಿನ ದಿನಗಳು ಹೆವಿ ಹೆಚ್ಚಾಗಿ ಆರೋಗ್ಯವಾಗಿರ್ತಾರೆ. ಮಣ್ಣಲ್ಲಿ ಆಡೋ ಕ್ರೀಡೆ ಯಾರು ಮಾ ಯಾರು ಹಿಡಿದಾರೆ ಇವತ್ತುವರೆಗೂ ಪೈಲ್ವಾನ್ರಾಗಲಿ ಎಲ್ಲ ಜಾಸ್ತಿ ವರ್ಷಗಳು ಬದುಕಿರೋರೆ ಕ್ರೀಡೆ ಮಣ್ಣಲ್ಲಿ ಕ್ರೀಡೆ ಆಡಿರೋಂಥವ್ರು. ಹಾಗಾಗಿ ಎಲ್ಲ ಪ್ರೋ ಪೋಷಕರಿಗೂ ಹೇಳೋದೊಂದೇ, ಮಕ್ಕಳಿಗೆ ಕ್ರೀಡೆ ಆಡಿಸಿ, ಕಬಡ್ಡಿ ಆಗಲಿ ಕುಸ್ತಿ ಆಗಲಿ ದೇಸಿ ಕ್ರೀಡೆ ಬೆಳೆಸ್ಬೇಕು ಅಂತ.
ಓದೋದು ಎಷ್ಟು ಮುಖ್ಯ, ಕ್ರೀಡೆ.